ಆತ್ಮೀಯ ರೈತ ಬಾಂಧವರೇ, ನೀವು ಬಾಳೆ ಬೆಳೆದಿದ್ದೀರಾ? ನಿಮ್ಮ ಬಾಳೆಯ ಬೆಳೆಯಲ್ಲಿಯೂ ಸಹ ಉತ್ತಮವಾದಂಥ ಗಾತ್ರ ಬರ್ತಾ ಇಲ್ವಾ? ಹಾಗಾದರೆ ಈ ಒಂದು ಮೆಥಡನ್ನು ಫಾಲೋ ಮಾಡಿರಿ. ಯಾವುದೇ ಕಾರಣಕ್ಕೂ ಗಾತ್ರ ಬರೋದನ್ನು ಯಾರಿಂದ ತಪ್ಪಿಸೋಕ್ಕಾಗಲ್ಲ. ಮೊದಲನೇದಾಗಿ, ಯಾವಾಗ ಸಂಪೂರ್ಣವಾಗಿ ಹೂವು ಹೊರಬಂದು ಎಲ್ಲ ಚಿಪ್ಪುಗಳು ಓಪನ್ ಆಗುತ್ತೆ, ಅವತ್ತಿನ ದಿನ gibberellic acid 100 ppm, GA3 100 ppm spray ಮಾಡ್ಕೊಳ್ಳಿ. ಅದಾದ ನಂತರ ಅಲ್ಲಿಂದ 7 ದಿನಕ್ಕೆ ಕರೆಕ್ಟಾಗಿ ಏನು ಮಾಡಬೇಕು ಅಂತ ಹೇಳಿದ್ರೆ, SOP 0050 ಏನಿದೆ, 5 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಹಾಕೊಂಡು ಗೊನೆಗಳಿಗೆ ಸಿಂಪಡಣೆ ಮಾಡ್ಕೊಳ್ಳಿ. ಹಾಗೇನೆ 5 ಕೆಜಿ ಪ್ರತಿ ಎಕರೆಗೆ ಏನು ಮಾಡಿ ಡ್ರೆಂಚಿಂಗನ್ನು ಕೊಡಿ. ಅದಾದ ನಂತರ 15ರಿಂದ 18 ದಿನಕ್ಕೆ ಮತ್ತೊಂದು spray gibberellic acid 100 ppm spray ಕೊಟ್ಕೊಳ್ಳಿ. ಹಾಗೆ ಅದಾದ ನಂತರ 20ರಿಂದ 22 ದಿನಗಳ ನಡುವೆ 6BA ಏನು ಬರುತ್ತೆ, ಅದನ್ನು 20 ppm ನೀವು ಸಿಂಪಡಣೆಯನ್ನು ಮಾಡ್ಕೊಳ್ಳಿ. ಅದಾದ ನಂತರ ಕೊನೆಯಲ್ಲಿ 22ರಿಂದ 25 ದಿನಗಳ ನಡುವೆ ಇನ್ನೊಂದು ಜಿಬರ್ಲಿಕ್ ಆ್ಯಸಿಡ್ ಸ್ಪ್ರೇ ಮಾಡ್ಕೊಳ್ರಿ 100 ppm. ಯಾವ ಕಾರಣಕ್ಕೂ ಗೊನೆ ಸೈಜ್ ಬರೋದನ್ನು ಯಾವ ಭಗವಂತನ ತಪ್ಸೋಕ್ಕಾಗಲ್ಲ. ಧನ್ಯವಾದಗಳು.